ಅಂಡ್ ಈಗ ಮೈಕ್ರೋ ಸೀರೀಸ್ ತುಂಬ ಟ್ರೆಂಡಿಂಗಲ್ಲಿದೆ. ಯಾವ ಸೋಷಿಯಲ್ ಮೀಡಿಯಾ ಪೇಜ್ ಓಪನ್ ಮಾಡಿದ್ರು ಐಶ್ವರ್ಯ ಶಿಶಿರ್ ಅವರೇ ಕಾಣಿಸ್ಕೊಳ್ತಿದ್ದಾರೆ. ಸೊ ನಾನು ಒಂದಷ್ಟು ಕಾಮೆಂಟ್ಸ್ನ ಚೂಸ್ ಮಾಡಿ ತೊಗೊಂಡು ಬಂದಿದ್ದೀನಿ, ಅಂದರೆ Reacting to the comments ಅಂತ.
Oh, okay.
ಚೆನ್ನಾಗಿ ರಿಯಾಕ್ಟ್ ಮಾಡ್ತೀವಿ.
ನಾನು ಓಪನ್ ಮಾಡಿ ಸ್ಕ್ರಾಲ್ ಮಾಡಿದ್ರೆ ಎಲ್ಲ ಹಾರ್ಟು, ಎಲ್ಲ ಪಾಸಿಟಿವು, ಅಲ್ಲಿ ಒಂದಷ್ಟು ಪ್ರಶ್ನೆಗಳು ಬೇರೆ ಬಿಟ್ಟಿದ್ರು ಸರ್. ಅದಕ್ಕೆ ನಾನು ಯಾಕೆ ಕೇಳಬಾರ್ದು, ಅವ್ರ ಕ್ವೆಶನಿಗೆ ನೀವಂತೂ ಆನ್ಸರ್ ಮಾಡಲ್ಲ, ಅದಕ್ಕೆ ನನ್ನ ಮೂಲಕ ಅವ್ರಿಗೆ ಆನ್ಸರ್ ಸಿಗಲಿ ಅಂತ.
Okay, we'll try to <laughs>
ಗೊತ್ತಾಯ್ತು ಬಿಡಿ ಕ್ವಶನ್.
ಒಬ್ರು ಕಮೆಂಟ್ ಮಾಡಿದ್ದಾರೆ, ಏನ್ ಲವ್ವಾ ಅಂತ ಹೇಳಿ. ಲವ್ವಾ ಇಬ್ರಿಗೂ?
love ದಿಲ್ಲಿಲ್ದೆ ಲವ್ ಮಾಡಕ್ಕಾಗಲ್ವೇ?
ಲವ್ ಮಾಡಕ್ಕಾಗಲ್ವೇ?
ನಮಗ್ ದಿಲ್ಲಿದೆ. ಸೊ
ಅದು ಎಸ್ ಅನ್ಬೇಕಾ ನೋ ಅನ್ಬೇಕಾ ಅಂತ.
ಅಲ್ಲ, ಅದು ಸಾಂಗ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋ,
ಅವರವರ ಭಾವಕ್ಕೆ ಅವರವರ ಭಕುತಿಗೆ ಬಿಟ್ಟಿದ್ದು.
ಅವರವರ ವಿವೇಚನೆಗೆ ಬಿಟ್ಟಿದ್ದು.
ಸೊ ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ, ಸೂಪರ್ ಜೋಡಿ, ನಿಮ್ಮನ್ನ ತುಂಬಾ ಇಷ್ಟಪಡ್ತೀವಿ ನಾವು, ಯಾಕೆ ನೀವು ಮದುವೆ ಆಗಬಾರ್ದು ಅಂತ.
ಸಾಂಗ್ ಅಲ್ಲೇ ಉತ್ತರ ಕೊಡೋಣ.
ಕೊಡ್ಬೋದು ಹಾಡು ಯಾವುದು?
ಹಾ, ಯಾವ್ದು ಗೊತ್ತಿಲ್ಲ.
ಯಾಕೆ ಆಗ್ಬಾರ್ದು? ಆಗ್ಬಾರ್ದು ಏನೋ ನೀವು ಯೋಚನೆ ಮಾಡಿ, ನಾವು ಯೋಚನೆ ಮಾಡ್ತೀವಿ. ನಿಮ್ಗೊಂದು ಕ್ಲಾರಿಟಿ ಸಿಕ್ತಾಗ ನೀವ್ ಹೇಳಿ, ನಮ್ಗೆ ಕ್ಲಾರಿಟಿ ಸಿಕ್ತಾಗ ನಾವ್ ಹೇಳ್ತೀವಿ ಅಷ್ಟೇ.
ಹಾ ಹಾ
ಅಂಡ್ ಇನ್ನೂ ಒಂದು ಅಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ತುಂಬ ಕ್ಯೂಟ್ ಪೇರ್ ನಿಮ್ಮಿಬ್ರದ್ದು, ನಿಮ್ಮನ್ನ ನೋಡೋಕ್ಕೆ ಖುಷಿ ಆಗತ್ತೆ, ಯಾವಾಗ ಒಟ್ಟಿಗೆ ಸಿನಿಮಾ ಮಾಡ್ತೀರಾ ಅಂತ.
ಓಕೆ, ಪ್ರೊಡ್ಯೂಸರ್ಸ್ ಯಾವಾಗ ರೆಡಿ ಇರ್ತಾರೋ, ನಮ್ಮನ್ನ ಕಾಸ್ಟ್ ಮಾಡಬೇಕು ಅಂತ ಅನ್ನಿಸ್ದಾಗ ಟೀಮ್ ರೆಡಿ ಇರ್ತಾರೋ, we are ready. ನಾವು ಇಲ್ಲ ಅಂತ ಹೇಳಲ್ಲ.
ಉತ್ತರ ಕರ್ನಾಟಕದವರು ಕೂಡ ಒಬ್ರು ಕಮೆಂಟ್ ಮಾಡಿದ್ರು, ಅವ್ರ ಭಾಷೆಯಲ್ಲಿ ಹಾಕಿದ್ರು, ನಂಗೆ ಅದಷ್ಟು ಪ್ರೊನೌನ್ಸಿಯೇಷನ್ ಬರಲ್ಲ, ಆಮೇಲೆ ತಪ್ಪಾಗತ್ತೆ.
ಓಕೆ,
ಬೇಗ ಮದುವೆ ಆಗಿ ಹೋಳಿಗೆ ಊಟ ಹಾಕ್ಸಿ ಅಂತ. ಸೊ ಹೇಳ್ಬೇಕು ನೀವೇ ಇದಕ್ಕೆ.
ಏನ್ ಹೋಳಿಗೆ ಊಟ ಹಾಕ್ಸೋದಕ್ಕೆ ಮದ್ವೆನೇ ಆಗ್ಬೇಕಂತ ಏನಿಲ್ಲ.
ಹಬ್ಬಕ್ ಮನೆಗ್ ಬನ್ನಿ.
ಹಬ್ಬಕ್ ಮನೆಗ್ ಬನ್ನಿ, ಇಲ್ಲ ಹೋಳಿಗೆ ತಿನ್ಬೇಕು ಅನ್ಸಿದ್ರೆ ಹೇಳಿ, ನಮ್ಮ ಅಮ್ಮಂಗೆ ಹೇಳ್ತೀನಿ, ನಾನು ಮಾಡಿಸ್ತೀನಿ. ಅದ್ರಲ್ಲಿ ಏನ್ ಸಮಸ್ಯೆ ಇಲ್ಲ. ಅದಕ್ಕೆ
ಸೊ ನನ್ನೊಂದು ಪ್ರಶ್ನೆ,
ಈಗ ಹೇಳಿ, ಇದನ್ನ ಹೇಳಿ.
ಇಷ್ಟೊತ್ತು ನನ್ನ ಕಮೆಂಟ್ಸ್ ಓದಿದ್ದು, ಬೇಕಿದ್ರೆ ಕಮೆಂಟ್ಸ್ನ ಕೂಡ ನನ್ನ ಪ್ರಶ್ನೆ ಏನಂದ್ರೆ, ಮದುವೆ ಯಾವಾಗ
ಇಲ್ಲ ಇಲ್ಲ, ನಾವು ನೋಡಿದ್ವಿ. ನಿಮ್ದಾ?
ನಿಮ್ದು ಸರ್?
ಅದೇ ಗೊತ್ತಿಲ್ಲ ಯಾರ್ದು
ಅಂದ್ರೆ ಇಬ್ರು ಜೊತೇಲಿ ಆಗ್ತೀರಾ ಅಥವಾ ಬೇರೆ ಬೇರೆ ಆಗ್ತೀರಾ ಅಥವಾ ಏನು? ಇದು ಒಂದು ಕ್ಲಾರಿಟಿ ಬೇಕು ಸರ್.
ಆಕ್ಚುಲಿ.
ತುಂಬಾ ಜನ, ಅದ್ರಲ್ಲಿ ನಾನು ಒಬ್ಳು ಆಸ್ ಎ ಫ್ಯಾನ್, ಐಶಿರ್ ಮದ್ವೆ ಯಾವಾಗ, ಇಬ್ರು ಯಾವಾಗ ಮದುವೆ ಆಗ್ತಾರೆ, ಜೊತೇಲಿ ಆಗ್ತಾರಾ ಅಂತ,
ಯಾರು ಹೇಳಿದ್ ಫಸ್ಟ್ ಆಫ್ ಆಲ್? ಅಲ್ಲ, ಫಸ್ಟ್ ಆಫ್ ಆಲ್ ನಾವಿಬ್ರು ಐಶಿರ್ ಮದ್ವೆ ಆಗ್ತಾರೆ ಅಂತ ಯಾರು ಹೇಳಿದ್ದು? ಸೊ ಸಿ,
ಕಪಲ್ಸ್ ಡೇಟ್ ಮಾಡ್ತಿದ್ದೀರಾ ಏನು ಅನ್ನೋದು ಒಂದು. ಇವತ್ತು ಗಣೇಶನ್ ಮುಂದೆ ಇದ್ದೀರಾ, ಸುಳ್ಳು ಹೇಳ್ಬಾರ್ದು.
ಸೊ ಹೇಗಂದ್ರೆ, ಸಿ, ಇಲ್ಲ ಇಲ್ಲ, I'll tell you ಏನಂದ್ರೆ, ಬೇಸಿಕ್ಲಿ ನಮ್ಗೆ Career ಮೇಲೆ ಇವಾಗ ತಾನೇ ಬಿಗ್ ಬಾಸ್ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ. ಅಂಡ್ ಬಿಗ್ ಬಾಸ್ ಮುಂಚೆನೂ ಅವ್ರವ್ರ ಲೈಫ್ ಅಂದ್ರೆ ನಮ್ಮ ಲೈಫಲ್ಲಿ ನಾವು ಬ್ಯುಸಿ ಇದ್ವಿ, ಕರಿಯರ್ಸ್ ಅಲ್ಲಿ ಬ್ಯುಸಿ ಇದ್ವಿ. ಅಂಡ್ ಇವಾಗಲೂ ಅಷ್ಟೇ ಕರಿಯರ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಇವಾಗ ನಾವು ಇಬ್ರು ಒಟ್ಟೊಟ್ಟಿಗೆ ಕಾಣಿಸ್ಕೊಂಡ್ರು we are still working. ಇವಾಗ ಇವತ್ತು ನಾವು ಜೊತೆಗಿದ್ದೀವಿ ಅಂದ್ರೆ we are doing a shoot for Ganesha festival. ಈಗ ಬೇರೆ ಎಲ್ಲೋ ನಾವು ಊಟಿಗೆ ಹೋಗ್ತೀವಾ ಅಥವಾ ವಯನಾಡ್ ಹೋಗ್ತೀವಾ, ಜೊತೆಲಿ ಇದ್ವಿ ಅಂದ್ರೆ we are doing a shoot for the resort or for a collaboration. So ಹಾಗೆ, so we are concentrating on shoots ಇವಾಗ. ಸೊ ಇನ್ನಷ್ಟು ಒಂದು ಸ್ವಲ್ಪ ದಿನ ವೇಟ್ ಅಲ್ಲ, ಇನ್ನೊಂದ್ ಸ್ವಲ್ಪ ದಿನ ನಮ್ ಕರಿಯರ್ನ ನಾವು ಬಿಲ್ಡ್ ಮಾಡ್ಕೊಳ್ಳೋಣ.
ವೇಟ್ ಮಾಡ್ಬೇಕಾ?
ಆವಾಗ ಇಬ್ರು ಜೊತೆಗೆ ಮದ್ವೆ ಆಗ್ತೀವಾ, ಸೆಪ್ರೇಟ್ ಸೆಪ್ರೇಟ್ ಆಗಿ ಮದ್ವೆ ಆಗ್ತೀವಾ, ಮದ್ವೆ ಬಗ್ಗೆ ಫಸ್ಟ್ ಆಫ್ ಆಲ್ ಯೋಚನೆ ಬರ್ಬೇಕು. ಇನ್ನೂ ಅದ್ ಬಂದಿಲ್ಲ, ಬಂದಾಗ ಖಂಡಿತವಾಗ್ಲೂ ತಿಳಿಸ್ತೀವಿ.
But on a serious note, ಈ ತರ ತುಂಬಾ ಜನ ಈ ತರ ಕಮೆಂಟ್ಸ್ ಮಾಡಿ ಕೇಳೋದು ತುಂಬಾ ಖುಷಿ ಆಗುತ್ತೆ.
ಹೌದು, it's very sweet, very sweet.
ಯಾಕಂದ್ರೆ ತುಂಬಾ ನಮ್ಮನ್ನ ತುಂಬಾ ಹತ್ರದಿಂದ ತುಂಬಾ ಪರ್ಸನಲ್ ಆಗಿ ತಗೊಂಡಿದ್ದಾರೆ ಅವರು. ಅಂದ್ರೆ ನಾವು ಒಟ್ಟಿಗೆ ಇರೋದು ಅವ್ರಿಗೆ ಇಷ್ಟ ಆಗುತ್ತೆ. ಅಂದ್ರೆ ಮದ್ವೆ ಆಗ್ತೀರಾ ಅನ್ನೋದು ಎಷ್ಟು ಪಾಸಿಟಿವ್ ಥಿಂಗ್ ಅಲ್ವಾ? ಇವಾಗ ಜೋಡಿ ನೋಡಿದಾಗ ತುಂಬಾ ಜನ
ಒಂದು 100% ಅಲ್ಲಿ ಒಂದ್ 98% ಜನ ನಿಮಗ್ ಪಾಸಿಟಿವ್ ಆಗೇನೆ ಹಾಕಿದ್ದಾರೆ.
ಹೌದು ಹೌದು.
ಹೌದು ಹೌದು ಹೌದು, ಎಸ್,
ಖುಷಿ ಆಗತ್ತೆ ನೋಡೋದಕ್ಕೆ.
ಸಿ, ಮದ್ವೆ ಅನ್ನೋದು is a very positive thing. ಒಂದು ಜೋಡಿನ ನೋಡಿ ಅವ್ರು ಮದ್ವೆಗೆ ಸಂಬೋಧಿಸ್ತಾರೆ ಅಂದ್ರೆ ನಾವು ಎಷ್ಟು ಕ್ಲಾಸ್ ಆಗಿ ನಮ್ಮನ್ನ ಪೋರ್ಟ್ರೇ ಮಾಡ್ಕೋತಾ ಇದೀವಿ ಅಥವಾ ನಾವು ಎಷ್ಟು ಜನಕ್ಕೆ ಆ ತರ ಇಷ್ಟ ಆಗ್ತಿದೀವಿ ಅನ್ನೋದು ತುಂಬಾ ಖುಷಿ ಆಗುತ್ತೆ.
ಹೌದು ಹೌದು, ತುಂಬಾ ಜನ, ಹೌದು, ಅಂದ್ರೆ ತುಂಬಾ ಜನ ಕಪಲ್ಸು ಇದಾರೆ ಆನ್ಲೈನ್ ಅಲ್ಲಿ.
ತುಂಬಾ ಜನ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಕಮೆಂಟ್ ಮಾಡಿದ್ದಾರೆ.
ಬಟ್ ಎಷ್ಟ್ರ ಮಟ್ಟಿಗೆ ಪಾಸಿಟಿವ್ ಆಗಿ ಅವ್ರಿಗೆ ಬರುತ್ತೆ ಗೊತ್ತಿಲ್ಲ, ಬಟ್ ನಮ್ಗೆ ಪಾಸಿಟಿವ್ ಆಗಿ ಬರ್ತಾ ಇರೋದ್ರಿಂದ thank you so much, thank you for the love.
Yes, thank you.